ತಮಿಳುನಾಡಿನ ವಾದವೇನು? ಜೂನ್, ಜುಲೈ, ಆಗಸ್ಟ್ನಲ್ಲಿ ತಮಿಳುನಾಡಿಗೆ ಬರಬೇಕಿದ್ದ ನೀರಿನಲ್ಲಿ ಅರವತ್ತಾರು ಟಿಎಂಸಿ ಕೊರತೆಯಾಗಿದೆ. ಈ ಪೈಕಿ ಕನಿಷ್ಠ ಶೇಕಡ ಐವತ್ತರಷ್ಟನ್ನಾದರೂ ಕರ್ನಾಟಕದಿಂದ ಕೊಡಿಸಬೇಕು ಅಂತ ವಾದಿಸಬಹುದು. ಕಾವೇರಿ ನ್ಯಾಯಮಂಡಳಿಯ ಅಂತಿಮ ತೀರ್ಪನ್ನು ಕರ್ನಾಟಕ ಉಲ್ಲಂಘಿಸಿದೆ ಎಂದು ಹೇಳಬಹುದು. ಇನ್ನು ತಮಿಳುನಾಡಿನ ರೈತರು ಸಾಂಬಾ ಬೆಳೆಗೆ ನೀರಿಲ್ಲದೆ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕರ್ನಾಟಕದಲ್ಲಿ ಉತ್ತಮ ಮಳೆಯಾಗ್ತಿದೆ ಎಂದು ವಾದಿಸಬಹುದು. ಟಿಎಂಸಿ ಲೆಕ್ಕದಲ್ಲಿ ಸಿಗದೆ ಹೋದರೂ ದಿನಕ್ಕೆ ಒಂದಿಷ್ಟು ಸಾವಿರ ಕ್ಯೂಸೆಕ್ ನೀರು ಬೇಕು ಅಂತ ಪಟ್ಟು ಹಿಡಿಯಬಹುದು. ಈ ಹಿಂದೆ ಮಾಡಿದಂತಹ ಮೊಂಡುವಾದವನ್ನೇ ಈ ಸಭೆಯಲ್ಲೂ ಮುಂದುವರಿಸಬಹುದು. ರಾಜ್ಯದಲ್ಲಿ ನಡೆದ ಕಾವೇರಿ ಗಲಭೆ ಬಗ್ಗೆ ಕಾವೇರಿ ಉಸ್ತುವಾರಿ ಸಮಿತಿ ಮುಂದೆ ಪ್ರಸ್ತಾಪಿಸುವ ಸಾಧ್ಯತೆಯೂ ಇದೆ.